ಸ್ಪರ್ಧಾರ್ಥಿಗಳೇ, ಇವತ್ತಿನ ದಿವಸ ಏನ್ ನೋಡಾಕತ್ತೀವಿ ಅಂದ್ರ ರೈಲ್ವೆ ಸಮಸ್ಯೆ ಮ್ಯಾಲ ಏನ್ ಮಾಡಾಕತ್ತೀವಿ, ಒಂದು ಕ್ವಶನ್ ನೋಡಾಕತ್ತೀವಿ. ಹಾಗಾದ್ರ 300 ಮೀಟರ್ ಉದ್ದದ ಒಂದು ರೈಲು ಗಂಟೆಗೆ ಎಷ್ಟು ಕಿಲೋಮೀಟರ್ ಓಡಾಕತ್ತೈತೆ ಅಂತ, 54 ಕಿಲೋಮೀಟರ್ ಓಡಾಕತ್ತೈತೆ ಅಂತ. ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ಚಲಿಸಾತೈತಿ? 54 ಕಿಲೋಮೀಟರ್ ಚಲಿಸಾತೈತಿ. ಹಾಗಾದ್ರ ಒಂದು ವಿದ್ಯುತ್ ಕಂಬವನ್ನು ಅಥವಾ ಒಂದು ಮರವನ್ನು ಅಥವಾ ಒಬ್ಬ ನಿಂತಿರುವ ಮನುಷ್ಯನನ್ನು ದಾಟಲು ಎಷ್ಟು ಸಮಯ ತೆಗೆದುಕೊಳ್ತೈತಿ ಅಂತೇಳಿ ಒಂದು ಕ್ವಶನ್. ಹಾಗಾದ್ರ ವಿದ್ಯಾರ್ಥಿಗಳೇ, ಇಲ್ಲಿ ಎಷ್ಟು ಮೀಟರ್ ಉದ್ದದ ರೈಲ್ ಐತಿ? 300 ಮೀಟರ್ ಉದ್ದದ ಒಂದು ರೈಲ್ ಐತಿ. ಒಂದು 300 ಮೀಟರ್ ಉದ್ದದ ಒಂದು ರೈಲ್ ಐತಿ. ಹಾಗಾದ್ರ ಗಂಟೆಗೆ ಪರ್ ಅವರ್ ಒಂದು ಗಂಟೆಗೆ 54 ಕಿಲೋಮೀಟರ್ ಚಲಿಸಾತೈತಿ. ಹಾಗಾದ್ರ ಏನ್ ದಾಟಾಗತೈತಿ ಅದು? ಒಂದು ವಿದ್ಯುತ್ ಕಂಬ ದಾಟತೈತಿ, ಇಲ್ಲಾಂದ್ರ ಒಂದು ಮರವನ್ನು ಕೊಡಬಹುದು, ಇಲ್ಲಾಂದ್ರ ಒಬ್ಬ ನಿಂತಿರುವ ಮನುಷ್ಯನನ್ನು ದಾಟಲು ಎಷ್ಟು ಸಮಯ ತೆಗೆದುಕೊಳ್ತೈತೆ ಅಂತೇಳಿ ಈ ತರ ಒಂದು ಕ್ವಶನ್ ಅನ್ನ ಕೇಳ್ತಾರ. ಹಾಗಾದ್ರ ಯಾವ ತರ ಮಾಡ್ಬೇಕ್ರಿ ಸರ್ ಇದು? ಇಲ್ಲಿ ಸೂತ್ರ ಮೂಲಕ ಬೇಡ, ಹಾಗಾದ್ರ ಟೂ ಲೈನ್ ಮೆಥಡ್ ಒಳಗ ಯಾವ ತರ ಬಿಡಿಸೋದು ಅಂತೇಳಿ ನೋಡೋದು. ಹಾಗಾದ್ರ ಇಲ್ಲಿ 54 ಕಿಲೋಮೀಟರ್, ಇಲ್ಲಿ ಒಂದು ಕೊಟ್ಟಾರ 54 kilometre per hour, kilometre per hour. ಹಾಗಾದ್ರ ಎಷ್ಟು ಮೀಟರ್? ರೈಲಿನ ಉದ್ದ 300 ಮೀಟರ್. ಹಾಗಾದ್ರ ರೈಲಿನ ಉದ್ದ ಕೊಟ್ಟಾರ, ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ಓಡ್ತದೆ ಅಂತೇಳಿ ಇಲ್ಲಿ ಇಷ್ಟ ರೇಷಿಯೋಗಳನ್ನ ಕೊಟ್ಟಾರ. ಹಾಗಾದ್ರ ಇಲ್ಲಿ ಯಾವ ತರ ಮಾಡ್ಬೇಕಂದ್ರ ಇಲ್ಲಿ ಇದು ಮೀಟರ್ ಐತಿ, ಇದು ಕಿಲೋಮೀಟರ್ ಐತಿ, ಮೀಟರ್ ಐತಿ ಮತ್ತು ಕಿಲೋಮೀಟರ್ ಐತಿ. ಹೀಗಿದ್ದಾಗ ಏನ್ ಮಾಡ್ಬೇಕಂದ್ರ ಇಲ್ಲಿ ಮೀಟರ್ ಕೊಟ್ಟ ಅಂದ್ರ ಇದನ್ನು ಕೂಡ ಏನ್ ಮಾಡ್ಬೇಕು, ಮೀಟರ್ಗೆ ಕನ್ವರ್ಟ್ ಮಾಡ್ಕೋಬೇಕು. ಹಾಗಾದ್ರೆ ಒಂದು ಕಿಲೋಮೀಟರ್ ಎಷ್ಟು ಮೀಟರ್ ಇರ್ತೈತಿ ಅಂದ್ರ 1000 ಮೀಟರ್. ಹಾಗಾದ್ರ 54 ಕಿಲೋಮೀಟರ್ಗೆ ಎಷ್ಟು ಮೀಟರ್ಗಳಾಗ್ತಾವ ಅಂದ್ರ 54,000 ಮೀಟರ್ಗಳಾಗ್ತಾವ. ಹಾಗಾದ್ರ 54,000, ಒಂದ್ ಸೆಕೆಂಡ್, ಓಕೆ, 54,000 ಇಲ್ಲಿ ಮೀಟರ್ ಒಳಗೆ ಕನ್ವರ್ಟ್ ಮಾಡ್ಕೊಳಕತ್ತೀನಿ. 54,000 ಕಿಲೋಮೀಟರ್ಗೆ ಎಷ್ಟು ಸೆಕೆಂಡ್ಗಳಲ್ಲಿ? ಹಾಗಾದ್ರ ಅಲ್ಲಿ ಗಂಟೆ ಕೊಟ್ಟಾರ, ಇಲ್ಲಿ ಕಿಲೋಮೀಟರ್ ಮೀಟರ್ ಕನ್ವರ್ಟ್ ಮಾಡ್ಕೊಂಡ್ರ ಇಲ್ಲಿ ನಾವು ಕೂಡ ಏನ್ ಮಾಡ್ಬೇಕು, ಸೆಕೆಂಡ್ಗಳಿಗೆ ಕನ್ವರ್ಟ್ ಮಾಡ್ಕೋಬೇಕು. ಹಾಗಾದ್ರೆ ಒಂದು ಗಂಟೆಗೆ ಎಷ್ಟು ಸೆಕೆಂಡ್ಗಳು ಅಂದ್ರ 3600 ಸೆಕೆಂಡ್ಗಳು, 3600 ಸೆಕೆಂಡ್ಗಳು. ಹಾಗಾದ್ರ ಎಷ್ಟು ಮೀಟರ್ ಓಡಾಗತೈತಿ? 300 ಮೀಟರ್ ಓಡಾಗತೈತಿ. ಎಷ್ಟು ಮೀಟರ್? 300 ಮೀಟರ್ ಓಡಾಗತೈತಿ. ಇದು ಮೀಟರ್ ಒಳಗೈತಿ, ಇದು ಮೀಟರ್ ಒಳಗೈತಿ. ಇದನ್ನ ಏನ್ ಮಾಡಿವಿ, ಸೆಕೆಂಡ್ ಕನ್ವರ್ಟ್ ಮಾಡ್ಕೊಂಡ್ವಿ. ಹಾಗಾದ್ರ ಇಲ್ಲಿ ಕೊಟ್ಟಾರ ಅವ್ರು ಏನ್ ಕೊಟ್ಟಾರ ಅಂದ್ರ 54 ಕಿಲೋಮೀಟರ್ ನ ಒಂದು ಗಂಟೆ ಒಳಗ ಓಡಾತೈತಿ. ಹಾಗಾದ್ರೆ ಒಂದು ಕಿಲೋಮೀಟರ್, ಒಂದ್ ಕಿಲೋ ಸಾರಿ 54 ಕಿಲೋಮೀಟರ್ ನ ಒಂದು ಗಂಟೆ ಒಳಗ ಓಡಾತೈತಿ ಅಂದ್ರ ಎಷ್ಟು ಸೆಕೆಂಡ್ ದಾಗ ಓಡಾತೈತಿ? 3600 ಸೆಕೆಂಡ್ ಒಳಗ ಓಡಾತೈತಿ ಅಂದಂಗ. ಹಾಗಾದ್ರ ಇಲ್ಲಿ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಂಡ್ಬಿಡಿ. ಹಾಗಾದ್ರೆ ಎಷ್ಟು ಸೆಕೆಂಡ್ಗಳಲ್ಲಿ ಇಲ್ಲಿ ಸೆಕೆಂಡ್ ಐತಿ, ಇಲ್ಲಿ ಸೆಕೆಂಡ್ ಐತಿ. ಹಾಗಾದ್ರ 54,000 ಮೀಟರ್ ಓಡಾಕ ಎಷ್ಟು ಸೆಕೆಂಡ್ಗಳನ್ನ ತಗೊಂಡೈತಿ? 3600 ಸೆಕೆಂಡ್ಗಳನ್ನ ತಗೊಂಡೈತಿ. ಹಾಗಾದ್ರ 300 ಮೀಟರ್ ಓಡಾಕ ಎಷ್ಟು ಸೆಕೆಂಡ್ಗಳನ್ನ ತೆಗೆದುಕೊಳ್ತೈತಿ ಅಂತೇಳಿ ನಾವು ನೋಡ್ಬೇಕಾಗಿ. ಹಾಗಾದ್ರ ಇದನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಂಡ್ಬಿಡ್ರಿ. ಹಾಗಾದ್ರೆ ಯಾವ ತರ 300 ಇಂಟು 300 ಇಂಟು 3600, 3600 ಡಿವೈಡೆಡ್ ಬೈ ಉಳಿದಿದ್ದೇನೀಗ 54,000, 54,000. ಹಾಗಾದ್ರ ಈ ಜೀರೋ ಆಯ್ತು, ಈ ಜೀರೋ ಆಯ್ತು, ಈ ಜೀರೋ, ಈ ಜೀರೋ, ಈ ಜೀರೋ, ಈ ಜೀರೋ. ಹಾಗಾದ್ರೆ ಉಳಿದಿದ್ದೇನೀಗ 36, 30, ಇಲ್ಲಿ 54 ಉಳಿದೈತಿ. ಹಾಗಾದ್ರೆ ಯಾವ ಮಧ್ಯ ಹೋಗ್ತೈತಿ ನೋಡ್ರಿ, ಇಲ್ಲಿ 36, 36 ಎರಡ್ಲೆ, ಸಾರಿ 18 ಎರಡ್ಲೆ, 18 ಎರಡ್ಲೆ. ಹಾಗಾದ್ರೆ 18 ಮೂರ್ಲೆ, 18 ಎರಡ್ಲೆ, 18 ಮೂರ್ಲೆ, 3 ಒಂದ್ಲೆ, 3 ಹತ್ತಲೆ. ಹಾಗಾದ್ರೆ ಉಳಿದಿದ್ದೇನೀಗ 10 ಇಂಟು 10 ಇಂಟು 2. ಹಾಗಾದ್ರ 10 ಇಂಟು 2, 10 ಎರಡ್ಲೆ 20. ಹಾಗಾದ್ರೆ 20 ಏನಿದು ಸೆಕೆಂಡ್, 20 ಏನಿದು ಸೆಕೆಂಡ್. ಹಾಗಾದ್ರ ಒಂದು ರೈಲು 300 ಮೀಟರ್ ಉದ್ದದ ಒಂದು ರೈಲು ಒಂದು ಕಂಬವನ್ನು ಅಥವಾ ಒಂದು ಮರವನ್ನು ನಿಂತಿರುವ ಮನುಷ್ಯನನ್ನು ದಾಟಕ್ಕೆ ಎಷ್ಟು ಸೆಕೆಂಡ್ ತಗೋತೈತಿ ಅಂದ್ರ 20 ಸೆಕೆಂಡ್ಗಳನ್ನ ತೆಗೆದುಕೊಳ್ತೈತಿ. ಹಾಗಾದ್ರ ಇದೇ ತರ ಇನ್ನೊಂದು ಲೆಕ್ಕ ನೋಡೋಣಂತ. ಓಕೆ, ಇಲ್ಲಿ ಇನ್ನೊಂದು ಲೆಕ್ಕ ಐತಿ, ಇದನ್ನ ನೀವು ಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ತೀರ ಅನ್ನುವಂತ ಭಾವದಲ್ಲಿ ನೆಕ್ಸ್ಟ್ ಮುಂದಿನ ಲೆಕ್ಕನ ಏನ್ ಮಾಡ್ತೀನಿ ಅಂದ್ರ ನೋಡೋಣಂತ. ಇಲ್ಲಿ ಏನೈತಿ, 270 ಮೀಟರ್ ಉದ್ದದ, 270 ಮೀಟರ್ ಉದ್ದದ ರೈಲು. ಇಲ್ಲೂ ಕೂಡ ಏನ್ ಕೊಟ್ಟಾರ, ಇಲ್ಲಿ ಅಲ್ಲಿ 300 ಇತ್ತು, ಇಲ್ಲಿ ಏನ್ ಮಾಡ್ಯಾರ 270 ಮೀಟರ್ ಉದ್ದದ ಒಂದು ರೈಲು ಎಷ್ಟು ಕಿಲೋಮೀಟರ್ ಎಷ್ಟು ಓಡಾಕತೈತಿ, ಒಂದು ತಾಸಿಗೆ ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ಚಲಿಸತೈತಿ, 27 ಕಿಲೋಮೀಟರ್ ಚಲಿಸತೈತಿ. ಹಾಗಾದ್ರ ಇಲ್ಲಿ ಒಂದು ವಿದ್ಯುತ್ ಕಂಬವನ್ನು ಅಥವಾ ವಿದ್ಯುತ್ ಕಂಬವನ್ನು ದಾಟಲು ಎಷ್ಟು ಸಮಯ ತೆಗೆದುಕೊಳ್ಳತೈತಿ ಅಂತೇಳಿ ಒಂದು ಕ್ವಶನ್. ಹಾಗಾದ್ರೆ ಇದನ್ನ ಏನ್ ಮಾಡ್ಬೇಕು, ಇಲ್ಲಿ 27 ಕಿಲೋಮೀಟರ್ ಅಂದ್ರೆ ಏನಿದು, 27 ಕಿಲೋಮೀಟರ್ ಅಂದ್ರೆ ಎಷ್ಟು ಮೀಟರ್ ಅಂದ್ರ 27 ಕಿಲೋಮೀಟರ್ ಅಂದ್ರ 27,000 ಮೀಟರ್ ಅಂದಂಗ, 27,000 ಮೀಟರ್ ಅಂದಂಗ. ಹಾಗಾದ್ರ 27,000 ಮೀಟರ್ ಅನ್ನ ಎಷ್ಟು ಸೆಕೆಂಡ್ಗಳಲ್ಲಿ ದಾಟ್ತೈತಿ, ಒಂದು ಗಂಟೆಗೆ 3600 ಸೆಕೆಂಡ್ಗಳು, 3600 ಸೆಕೆಂಡ್ಗಳು. ಹಾಗಾದ್ರ ಇಲ್ಲಿ 270 ಮೀಟರ್ ಅನ್ನ, ಇದು ಮೀಟರ್ ಒಳಗೈತಿ, ಇದು ಸೆಕೆಂಡ್ ಒಳಗೈತಿ. ಹಾಗಾದ್ರೆ 270 ಮೀಟರ್ ಉದ್ದ, 270 ಮೀಟರ್ ಚಲಿಸಾಕ ಎಷ್ಟು ಸೆಕೆಂಡ್ಗಳನ್ನ ತಗೋತೈತಿ ಅಂತೇಳಿ ಒಂದು ಕಂಡುಹಿಡಿದ್ರೆ ಏನಾಕೈತಿ, ಇಲ್ಲಿ ಒಂದು ಆನ್ಸರ್ ಬರ್ತೈತಿ. ಯಾವ ಆನ್ಸರ್ ಬರ್ತೈತಿ ಅಂತೇಳಿ ಒಂದು ಕಮೆಂಟ್ ಮೂಲಕ ಏನ್ ಮಾಡ್ರಿ ತಿಳಿಸ್ರಿ. ಓಕೆ, ಇಲ್ಲಿ ಏನ್ ಮಾಡಾಕತ್ತಾರ ಅಂದ್ರ, ಓಕೆ, ಇಲ್ಲಿ ಇನ್ನೊಂದು ನೋಡ್ರಿ, ಇಲ್ಲಿ 300 ಮೀಟರ್ ಉದ್ದದ, 300 ಮೀಟರ್ ಉದ್ದದ ಒಂದು ರೈಲು, ಒಂದು 300 ಮೀಟರ್ ಉದ್ದದ ಒಂದು ರೈಲು 72 ಕಿಲೋಮೀಟರ್ ಪ್ರತಿ ಗಂಟೆಗೆ, ಎಷ್ಟು ಗಂಟೆಗೆ, ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ಚಲಿಸತೈತಿ, 72 ಕಿಲೋಮೀಟರ್ ಚಲಿಸತೈತಿ. ಹಾಗಾದ್ರ ಚಲಿಸುತ್ತಿರುವಾಗ 120 ಮೀಟರ್ ಉದ್ದದ 120 ಮೀಟರ್ ಉದ್ದದ 120 ಮೀಟರ್ ಉದ್ದದ ಸೇತುವೆಯನ್ನು, 120 ಮೀಟರ್ ಉದ್ದದ ಒಂದು ಸೇತುವೆಯನ್ನು ತೆಗೆದುಕೊಳ್ಳಲು ಯಾವ ಸಮಯನ್ನ ತೆಗೆದುಕೊಳ್ತೈತೆ ಅಂತೇಳಿ, ಎಷ್ಟು ಸಮಯನ ತೆಗೆದುಕೊಳ್ತೈತೆ ಅಂತೇಳಿ ಒಂದು ಕ್ವಶನ್. ಹಾಗಾದ್ರ ಯಾವ ತರ ಅಂತೇಳಿ ನೋಡೋಣ. ಓಕೆ, ಹಾಗಾದ್ರ ಇಲ್ಲಿ ಒಂದು ರೈಲಿನ ಉದ್ದ ಕೊಟ್ಟಾರ, ಒಂದು ರೈಲಿನ ಉದ್ದ ಕೊಟ್ಟಾರ. ರೈಲಿನ ಉದ್ದ ಎಷ್ಟೈತಿ? 300 ಮೀಟರ್ ಐತಿ. ಹಾಗಾದ್ರ ನೆಕ್ಸ್ಟ್ ಇನ್ನೊಂದು ಕೊಟ್ಟಾರ, ಏನ್ ಕೊಟ್ಟಾರಪ್ಪ ಅಂದ್ರ ಇಲ್ಲಿ ಸೇತುವೆಯ ಉದ್ದ ಕೊಟ್ಟಾರ, ಒಂದು ಸೇತುವೆಯ ಉದ್ದ ಕೊಟ್ಟಾರ. ಸೇತುವೆಯ ಉದ್ದ ಎಷ್ಟೈತಿ? 120 ಮೀಟರ್ ಐತಿ. ಇದು ಕೂಡ ಮೀಟರ್ ಒಳಗೆ ಐತಿ, ಇದು ಕೂಡ ಮೀಟರ್ ಒಳಗೆ ಐತಿ. ಹಾಗಾದ್ರ ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ಚಲಿಸತೈತಿ? 72 kilometre per hour, kilometre per ಅವರ್ನ್ಯಾಗ ಚಲಿಸತೈತಿ. ಹಾಗಾದ್ರೆ ಒಂದು ಗಂಟೆಗೆ 72 ಕಿಲೋಮೀಟರ್ ಚಲಿಸುತ್ತಿರುವ ಒಂದು ರೈಲು, ಹಾಗಾದ್ರೆ 300 ಮೀಟರ್ ಉದ್ದದ ರೈಲು ಒಂದು 120 ಮೀಟರ್ ಉದ್ದದ ಸೇತುವೆಯನ್ನು ಎಷ್ಟು ಸೆಕೆಂಡ್ಗಳಲ್ಲಿ ಅಥವಾ ಎಷ್ಟು ಗಂಟೆಗಳಲ್ಲಿ ಚಲಿಸುತ್ತದೆ ಅಂತ ಹೇಳಿ ಕ್ವಶನ್. ಹಾಗಾದ್ರ ಇಲ್ಲಿ ಯಾವ ತರ ಅಂದ್ರ ಇಲ್ಲಿ ಈ ರೈಲಿನ ಉದ್ದ ಮತ್ತು ಸೇತುವೆಯ ಉದ್ದವನ್ನ ಏನ್ ಮಾಡ್ಬೇಕು? ಪ್ಲಸ್ ಮಾಡ್ಬೇಕು. 2 4. ಹಾಗಾದ್ರ ಇಲ್ಲಿ ಎಷ್ಟು ಬಂತು? ಸೇತುವೆ ಉದ್ದ ಮತ್ತು ಇದೇನು ರೈಲಿನ ಉದ್ದ, ಇದು ಸೇತುವೆ ಉದ್ದ. ಏನ್ ಮಾಡಾಕತ್ತೀನಿ? ಪ್ಲಸ್ ಮಾಡಾಕತ್ತೀನಿ. ಏನ್ ಮಾಡಾಕತ್ತೀನಿ? ಪ್ಲಸ್ ಮಾಡಾಕತ್ತೀನಿ. ಇಲ್ಲಿ ಸೇತುವೆ ಬದಲು ಇಲ್ಲಿ ಪ್ಲಾಟ್ಫಾರ್ಮ್ ಬಂತಂದ್ರ ಅದನ್ನು ಕೂಡ ಏನ್ ಮಾಡ್ಬೇಕು? ಪ್ಲಸ್ ಮಾಡ್ಬೇಕು. ಹಾಗಾದ್ರ ಇಲ್ಲಿ ಯಾಕೆ ಪ್ಲಸ್ ಮಾಡ್ಬೇಕು ಅಂತೇಳಿ ಏನಾದ್ರು ಡೌಟ್ ಇದ್ರೆ ಏನ್ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋದಾಗ ಏನ್ ಮಾಡ್ತೀನಿ, ಯಾಕಂತೇಳಿ ಒಂದು ಚಿತ್ರದ ಮೂಲಕ ಏನ್ ಮಾಡ್ತೀನಿ ತಿಳಿಸುವಂತ ಕಾರ್ಯ ಮಾಡ್ತೀನಿ ಅಂತ. ಹಾಗಾದ್ರ ಇಲ್ಲಿ 72 ಕಿಲೋಮೀಟರ್ ಅಂದ್ರ 72,000 ಮೀಟರ್, 72,000 ಮೀಟರ್. ಹಾಗಾದ್ರೆ 72,000 ಮೀಟರ್ಕ ಎಷ್ಟು ಸೆಕೆಂಡ್ಗಳಲ್ಲಿ? 3600 ಸೆಕೆಂಡ್ಗಳಲ್ಲಿ, 3600 ಸೆಕೆಂಡ್ಗಳಲ್ಲಿ. ಇದು ಸೆಕೆಂಡ್, ಇದು ಮೀಟರ್. ಹಾಗಾದ್ರ ಎಷ್ಟು ಮೀಟರ್ ದಾಟಾಕ? 420 ಮೀಟರ್ ದಾಟಕ ಎಷ್ಟು ಸೆಕೆಂಡ್ಗಳನ್ನ ತೆಗೆದುಕೊಳ್ತೈತೆ ಅಂತೇಳಿ ಚೆಕ್ ಮಾಡ್ಬೇಕಾಗೈತಿ. ಹಾಗಾದ್ರ ಇದನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡ್ಬೇಕಾಗಿದೆ. 420 ಇಂಟು 3600 ಡಿವೈಡೆಡ್ ಬೈ ಉಳಿದಿದ್ದೇನೀಗ 72,000, ಅದೇ 72,000. ಇದೊಂದು ಜೀರೋ ಆಯ್ತು, ಇದೊಂದು ಜೀರೋ, ಈ ಜೀರೋ, ಈ ಜೀರೋ, ಈ ಜೀರೋ, ಈ ಜೀರೋ, ಜೀರೋ ಜೀರೋ ಜೀರೋ. ಇಲ್ಲಿ ಕೆಳಗೆ 3 ಜೀರೋ, ಮೇಲೆ 3 ಜೀರೋ. ಏನ್ ಮಾಡಿವಿ? ಕಳಿಸ್ಬಿಟ್ಟೇವಿ. 18 ಎರಡ್ಲೆ 18 ನಾಲ್ಕಲೆ, 18 ಎರಡ್ಲೆ 36, 18 ನಾಲ್ಕಲೆ 72. ಹಾಗಾದ್ರ ನೆಕ್ಸ್ಟ್ 2 ಒಂದ್ಲೆ 2 ಎರಡ್ಲೆ. ಹಾಗಾದ್ರ ನೆಕ್ಸ್ಟ್ 2 ಒಂದ್ಲೆ 2 ಎರಡ್ಲೆ 4, 2 ಎರಡ್ಲೆ 4, 2 ಒಂದ್ಲೆ. ಹಾಗಾದ್ರೆ ಎಷ್ಟು ಸೆಕೆಂಡ್ ಬಂತು? 21 ಸೆಕೆಂಡ್ಗಳಲ್ಲಿ ಎಷ್ಟು 120 ಮೀಟರ್ ಉದ್ದದ ಒಂದು ಸೇತುವೆಯನ್ನು, 120 ಮೀಟರ್ ಒಂದು ಸೇತುವೆಯನ್ನು ಎಷ್ಟು ಸೆಕೆಂಡ್ಗಳಲ್ಲಿ ದಾಟ್ತದೆ ಅಂತ? 21 ಸೆಕೆಂಡ್ಗಳಲ್ಲಿ, 21 ಸೆಕೆಂಡ್ಗಳಲ್ಲಿ 120 ಮೀಟರ್ ಉದ್ದದ ಒಂದು ಸೇತುವೆಯನ್ನ ದಾಟ್ತೈತಿ ಅಂತೇಳಿ ಕ್ವಶನ್ ಆನ್ಸರ್ 21 ಸೆಕೆಂಡ್. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕ್ವಶನ್ ಏನೈತೆ ಅಂದ್ರ, ಓಕೆ, ಹಾಗಾದ್ರ 280 ಮೀಟರ್ ಉದ್ದದ ಒಂದು ರೈಲು, 280 ಮೀಟರ್ ಉದ್ದದ ಒಂದು ರೈಲು ಎಷ್ಟು ಕಿಲೋಮೀಟರ್? 54 ಕಿಲೋಮೀಟರ್ ನಂತೆ ಚಲಿಸುತ್ತಿರುವ ಒಂದು ರೈಲು. ಹಾಗಾದ್ರ 54 ಅನ್ನೋದೇನ ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ಚಲಿಸಾತೈತಿ? ಒಂದು ಗಂಟೆಗೆ 54 ಕಿಲೋಮೀಟರ್ ಚಲಿಸಾತೈತಿ. ಚಲಿಸುತ್ತಿರುವಾಗ ಒಂದ್ ಸೆಕೆಂಡ್, ಚಲಿಸುತ್ತಿರುವಾಗ ಓಕೆ, 50 ಗಂಟೆಗೆ 54 ಕಿಲೋಮೀಟರ್ ಚಲಿಸುತ್ತಿರುವಾಗ 170 ಮೀಟರ್ ಉದ್ದದ ಸೇತುವೆಯನ್ನು ಅಥವಾ ಪ್ಲಾಟ್ಫಾರ್ಮ್ ಅನ್ನು, ನಾ ಹೇಳಿನಲ್ಲ ಇದೇಗ ಒಂದು ಪ್ಲಾಟ್ಫಾರ್ಮ್ ಅನ್ನು ಕೊಡ್ತಾರ, ಒಂದು ಇಲ್ಲಾಂದ್ರೆ ಒಂದು ಸೇತುವೆ ಕೊಡ್ತಾರ, ಒಂದು ಗುಹೆ ಅಂತ ಕೊಡ್ತಾರ. ಹಾಗಾದ್ರೆ ಒಂದು ಪ್ಲಾಟ್ಫಾರ್ಮ್ ಅಥವಾ ಒಂದು ಸೇತುವೆಯನ್ನು ದಾಟಲು ತೆಗೆದುಕೊಳ್ಳುವ ಸಮಯ ಎಷ್ಟು? ಹಾಗಾದ್ರೆ options A 30 second, options B 32 second, options C 33 second, options D 31 second. ಹಾಗಾದ್ರೆ ಯಾವ್ದಾಗತ್ತೆ ಅಂತೇಳಿ ನೀವು ಕಮೆಂಟ್ ಮೂಲಕ ತಿಳಿಸ್ತೀನಿ ಅನ್ನುತ್ತಾ. ಹಾಗಾದ್ರೆ ಒಂದ್ ಸೆಕೆಂಡ್ ಏನ್ ಮಾಡ್ತಾನೆ, 54,000 ಮ್ಯಾಚ್ ಮಾಡಿ ಇಟ್ಟಿರ್ತೀನಿ. ಏನ್ ಮಾಡ್ಬೇಕಂದ್ರ ಮಲ್ಟಿಪ್ಲೈ ಮಾಡಿ ಏನ್ ಮಾಡ್ಬೇಕು, ನೀವು ಆನ್ಸರ್ ಅನ್ನ ಕಮೆಂಟ್ ಮೂಲಕ ತಿಳಿಸ್ಬೇಕು. 54 ಕಿಲೋಮೀಟರ್ ಅಂದ್ರ 54,000 ಮೀಟರ್, 54,000 ಮೀಟರ್. ಹಾಗಾದ್ರೆ 54,000 ಮೀಟರ್ನ ಎಷ್ಟು ಸೆಕೆಂಡ್ಗಳಲ್ಲಿ? 3600 ಸೆಕೆಂಡ್ಗಳಲ್ಲಿ, 3600 ಸೆಕೆಂಡ್ಗಳಲ್ಲಿ ದಾಟೈತಿ. ಹಾಗಾದ್ರ ಇಲ್ಲಿ ಏನ್ ಮಾಡ್ಬೇಕು, ರೈಲಿನ ಉದ್ದ ಮತ್ತು ಪ್ಲಾಟ್ಫಾರ್ಮ್ ಉದ್ದ ಏನ್ ಮಾಡ್ಬೇಕು, ಪ್ಲಸ್ ಮಾಡ್ಬೇಕು. ಹಾಗಾದ್ರ 280 ಮೀಟರ್ ರೈಲು, ಹಾಗಾದ್ರೆ ನೆಕ್ಸ್ಟ್ ಇನ್ನೊಂದು 170 ಮೀಟರ್ ಉದ್ದದ ಒಂದು ಪ್ಲಾಟ್ಫಾರ್ಮ್ ಅಥವಾ ಒಂದು ಸೇತುವೆ ಉದ್ದ, ಎರಡನ್ನು ಪ್ಲಸ್ ಮಾಡ್ರಿ 15, ಹಾಗಾದ್ರೆ 4, ಹಾಗಾದ್ರೆ 450 ಮೀಟರ್, 450 ಮೀಟರ್. ಹಾಗಾದ್ರೆ 450 ಮೀಟರ್ ಎಷ್ಟು ಬರ್ತದೆ ಅಂತ ಹೇಳಿ ಮ್ಯಾಚ್ ಮಾಡಿ ಏನ್ ಮಾಡ್ರಿ, ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇಲ್ಲಿ ಒಂದು ಲೆಕ್ಕ ಕೊಟ್ಟಾರ, ಯಾವ ತರ ಅಂದ್ರ ನೋಡಿ ಯಾವ ತರ ಕೊಟ್ಟಾರಂತ. 345ನ್ನು ಯಾವ ಸಂಖ್ಯೆಯಿಂದ, 345ನ್ನು ಯಾವ ಸಂಖ್ಯೆಯಿಂದ ಭಾಗಿಸಿದಾಗ, ಯಾವ ಸಂಖ್ಯೆಯಿಂದ ಭಾಗಿಸಿದಾಗ ಭಾಗಲಬ್ಧವು 20 ಮತ್ತು ಶೇಷ 5 ಬರುತ್ತದೆ ಅಂತೇಳಿ ಕ್ವಶನ್. ಆಪ್ಷನ್ಸ್ ಎ 19, ಆಪ್ಷನ್ಸ್ ಬಿ 13, options C 17, options D ಏನಾಯ್ತಂದ್ರ options D 12. ಹಾಗಾದ್ರ ಯಾವ ಒಂದು ಬರ್ತದೆ ಅಂತ ನೋಡಿದಾಗ ಇವಾಗ ಏನ್ ಮಾಡ್ಬೇಕಂದ್ರ 345 ಮೈನಸ್ ಶೇಷ ಎಷ್ಟೈತಿ? 5. ಮೈನಸ್ ಶೇಷ ಎಷ್ಟೈತಿ? 5. ಮೈನಸ್ ಕೊಟ್ಟಿರುವ ಒಂದು ಸಂಖ್ಯೆಯಲ್ಲಿ ಶೇಷ ಎಷ್ಟು ಬಂದಿರ್ತೈತಲ್ಲ ಅಷ್ಟು ಶೇಷನ ಏನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು. ಹಾಗಾದ್ರ ಡಿವೈಡೆಡ್ ಬೈ ಭಾಗಲಬ್ಧ ಎಷ್ಟೈತಿ? 20 ಐತಿ. ಭಾಗಲಬ್ಧ 20. ಹಾಗಾದ್ರ ಇಲ್ಲಿ 345ರಲ್ಲಿ 5ನ್ನ ಮೈನಸ್ ಮಾಡ್ರ ಎಷ್ಟಾಗೈತಿ? 340 ಆಗ್ತೈತಿ. ಹಾಗಾದ್ರ ಡಿವೈಡೆಡ್ ಬೈ 20. ಈ 0 ಆಯ್ತು, ಈ 0 ಆಯ್ತು, ಎರಡು ಒಂದ್ಲ ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು, ರಿಮೈನಿಂಗ್ ಎಷ್ಟು ಉಳಿತು? 1 ಉಳಿತು. 14 ಆಯ್ತು, ಎರಡು ಏಳೆ 14, 14. ಹಾಗಾದ್ರ ಆನ್ಸರ್ ಎಷ್ಟಾಕೈತಿ? 17. ಹಾಗಾದ್ರ ಆನ್ಸರ್ 17. ನೆಕ್ಸ್ಟ್ ಇಲ್ಲಿ ಒಂದು ಲೆಕ್ಕ ಕೊಟ್ಟಾರ. ಎರಡು ಸಂಖ್ಯೆಗಳ ಮೊತ್ತವು ಎರಡು ಸಂಖ್ಯೆಗಳ ಮೊತ್ತ 14 ಮತ್ತು ಅವುಗಳ ವ್ಯತ್ಯಾಸ 10. ಎರಡು ಸಂಖ್ಯೆಗಳ ಮೊತ್ತ 14, ಅವುಗಳ ವ್ಯತ್ಯಾಸ ಎಷ್ಟೈತಿ? 10 ಐತಿ. ಆದರೆ ಆ ಸಂಖ್ಯೆಗಳ ಗುಣಲಬ್ಧ ಎಷ್ಟಂತೇಳಿ ಕ್ವಶನ್. ಹಾಗಾದ್ರ ಎಷ್ಟಾಕೈತಿ ಅಂದ್ರ ನೆಕ್ಸ್ಟ್ ನೋಡ್ರಿ, ಏನ್ ಮಾಡ್ಯಾರ? ಎರಡು ಸಂಖ್ಯೆಗಳೈತಿ, ಎರಡು ಸಂಖ್ಯೆಗಳ ಮೊತ್ತ 14, ಅವುಗಳ ವ್ಯತ್ಯಾಸ 10, ಆದರೆ ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಷ್ಟಂತೇಳಿ ಕ್ವಶನ್. ಹಾಗಾದ್ರ ಇಲ್ಲಿ ಏನ್ ಬರೈತಿ ಅಂದ್ರ ಒಂದು ಸೂತ್ರ ಬರೈತಿ, ಏನಂದ್ರ a plus b square root a plus b plus a plus b bracket a minus b divided by 4, divided by 4. ಹಾಗಾದ್ರ ಎ ನ ಬೆಲೆ ಏನಾಕೈತಿ ಈಗ? 4, 14. ಎ ಬೆಲೆ 14 ಪ್ಲಸ್ ಗೆ ಪ್ಲಸ್ ಬಿ ಬೆಲೆ 10. ಹಾಗಾದ್ರ ಬ್ರಾಕೆಟ್ಗೆ ಬ್ರಾಕೆಟ್, ಎ ನ ಬೆಲೆ 14, ಬಿ ನ ಬೆಲೆ ಎಷ್ಟಾಕೈತಿ? 10, ಡಿವೈಡೆಡ್ ಬೈ 4. ಹಾಗಾದ್ರ 14ರಲ್ಲಿ 10 ಹೋದ್ರೆ ಎಷ್ಟಾಕೈತಿ? ಸಾರಿ, 14 ಪ್ಲಸ್ 10 ಅಂದ್ರೆ ಎಷ್ಟಾಕೈತಿ ಅಂದ್ರ 24. ನೆಕ್ಸ್ಟ್ 14ರಲ್ಲಿ 10 ಹೋದ್ರ ಇಲ್ಲಿ ಏನೈತಿ ಅಂದ್ರ ಬ್ರಾಕೆಟ್ ಐತಿ, ಬ್ರಾಕೆಟ್ ಐತಿ ಅಂದ್ರ ಏನು ಇಲ್ಲ ಅಂದ್ರ ಇಲ್ಲಿ ಸಂಖ್ಯೆನ ಹೊರಗೆ ತಂದ್ವಿ ಅಂದ್ರೆ ಏನಿರ್ತೈತಿ? ಇಂಟು ಇರ್ತೈತಿ. ಹಾಗಾದ್ರ 24 ಇಂಟು ಇಲ್ಲಿ 14ರಲ್ಲಿ 10 ಹೋದ್ರ 4 ಡಿವೈಡೆಡ್ ಬೈ 4. ಹಾಗೆ 4 ಒಂದ್ಲೆ 4 ಒಂದ್ಲೆ, ಹಾಗಾದ್ರೆ ಉಳಿದಿದ್ದೇನೀಗ 24. ಹಾಗಾದ್ರೆ ಆನ್ಸರ್ ಯಾವ್ದಾಗತ್ತ?
ಆನ್ಸರ್ ಸಿ 24 ಆಗ್ತೈತಿ. ಹಾಗಾದ್ರ ಈ ಸೂತ್ರದಿಂದ ಯಾವ ತರ ಮಾಡಿದ್ರಿ ಸರ್ ಅಂದಾಗ ಇಲ್ಲಿ ನೋಡ್ರಿ, ಎರಡು ಸಂಖ್ಯೆಗಳ ಮೊತ್ತ ಎಷ್ಟೈತಿ? 14. ಅವುಗಳ ವ್ಯತ್ಯಾಸ ಎಷ್ಟೈತಿ? 10 ಐತಿ. ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಷ್ಟೈತಿ ಅಂದಾಗ ಏನ್ ಮಾಡ್ಬೇಕಂದ್ರ ಇಲ್ಲಿ ಎರಡು ಸಂಖ್ಯೆಗಳು ಕೊಟ್ಟಿರ್ತಾರ. ಹಾಗಾದ್ರ ಈ 14 ಮತ್ತು 10 ಅಂತೇಳಿ ಎರಡು ಸಂಖ್ಯೆಗಳು ಕೊಟ್ಟಾರ. ಎರಡು ಸಂಖ್ಯೆಗಳು ಕೊಟ್ಟಾರ. ಹಾಗಾದ್ರ ಏನ್ ಮಾಡ್ಬೇಕಂದ್ರ ಒಂದು ಬಾರಿ ಏನ್ ಮಾಡ್ಬೇಕ, ಇವು ಎರಡು ಸಂಖ್ಯೆಗಳನ್ನ ಪ್ಲಸ್ ಮಾಡ್ಬೇಕು. ಎರಡು ಸಂಖ್ಯೆಗಳನ್ನ ಪ್ಲಸ್ ಮಾಡಿದಾಗ ಎಷ್ಟಾಕೈತಿ? 24 ಆಕೈತಿ. ಎರಡು ಸಂಖ್ಯೆಗಳನ್ನ ಪ್ಲಸ್ ಮಾಡಿದಾಗ 24 ಆಕೈತಿ. ನೆಕ್ಸ್ಟ್ ಎರಡು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಏನ್ ಮಾಡ್ಬೇಕು? ಒಂದು ಬಾರಿ ಮೈನಸ್ ಮಾಡ್ಬೇಕು. ಹಾಗಾದ್ರೆ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಮೈನಸ್ ಮಾಡಿದ್ರೆ ಎಷ್ಟಾಕೈತಿ? 4 ಆಕೈತಿ. ಹಾಗಾದ್ರೆ ಬಂದಿರುವ ಮೊತ್ತವನ್ನ ಏನ್ ಮಾಡ್ಬೇಕಂದ್ರ ಇಂಟು ಮಾಡ್ಬೇಕು. ಒಂದು ಬಾರಿ ಕೂಡಿಸಿ ಒಂದು ಬಾರಿ ಮೈನಸ್ ಮಾಡಿದಾಗ ಬಂದಿರತಕ್ಕಂಥ ಎರಡು ಮೊತ್ತವನ್ನು ಇಂಟು ಮಾಡ್ಬೇಕು. ಹಾಗಾದ್ರೆ ಡಿವೈಡೆಡ್ ಬೈ 4 ಮಾಡ್ಬೇಕು. ಇದೊಂದು ನೆನಪಿಟ್ಕೋಬೇಕು ಅಷ್ಟೇ. ಓಕೆನಾ? 4 ಒಂದ್ಲೆ 4 ಒಂದ್ಲೆ, ಹಾಗಾದ್ರ ಈಕ್ವಲ್ ಟು 24. ಆನ್ಸರ್ ಎಷ್ಟಾಕೈತಿ? 24 ಆಕೈತಿ ನೋಡಿ. ಹಾಗಾದ್ರ ಇಷ್ಟ ಆನ್ಸರ್ ಒಳಗ ಇಷ್ಟ ಮಾಡ್ರಿ. ಹಾಗಾದ್ರ ಇಲ್ಲಿ ಏನಾಕೈತಿ ಅಂದ್ರ A plus B, A minus B ಇಲ್ಲಿ ಕನ್ಫ್ಯೂಸ್ ಆಗುವಂತ ಸಾಧ್ಯತೆ ಇರ್ತೈತಿ. ಹಾಗಾದ್ರ ಈ ತರ ಬಂದಾಗ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದಾಗ ಏನಾಕೈತಿ, ಎರಡು ಸಂಖ್ಯೆಗಳು ಮೊತ್ತ ಇರ್ತೈತಿ ಮತ್ತು ವ್ಯತ್ಯಾಸ ಇರ್ತೈತಿ. ಮೊತ್ತ ಮತ್ತು ವ್ಯತ್ಯಾಸವನ್ನ ಏನ್ ಮಾಡಬೇಕು? ಒಂದು ಬಾರಿ ಪ್ಲಸ್ ಮಾಡ್ಬೇಕು, ಒಂದು ಬಾರಿ ಮೈನಸ್ ಮಾಡ್ಬೇಕು. ಎರಡು ಮೊತ್ತವನ್ನು ಒಂದು ಪ್ಲಸ್ ಒಂದು ಮೈನಸ್ ಮಾಡಿರ್ತೀವಿ, ಎರಡು ಮೊತ್ತ ಬಂದಿರ್ತಾವ, ಎರಡು ಮೊತ್ತವನ್ನ ಇಂಟು ಮಾಡಿ 4ರಿಂದ ಏನ್ ಮಾಡ್ಬೇಕು? ಡಿವೈಡೆಡ್ ಮಾಡ್ಬೇಕು. ಹಾಗಾದ್ರೆ ಭಾಗಾಕಾರ ಮಾಡ್ಬೇಕು. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ಏನೈತೆ ಅಂದ್ರ ಓಕೆ, ಇಲ್ಲಿ ಕೂಡ ಅದೇ ಲೆಕ್ಕ ಐತಿ ನೋಡ್ರಿ. ಇಲ್ಲಿ ಎರಡು ಸಂಖ್ಯೆಗಳ ಮೊತ್ತ ಎಷ್ಟೈತಿ? 38, ವ್ಯತ್ಯಾಸ ಎಷ್ಟೈತಿ? 4 ಐತಿ. 38 ಮೊತ್ತ ಎಷ್ಟೈತಿ? 38, ವ್ಯತ್ಯಾಸ 4 ಐತಿ. ಹಾಗಾದ್ರೆ ಆ ಸಂಖ್ಯೆ ಗುಣಲಬ್ಧ ಎಷ್ಟಂತೇಳಿ ಕ್ವಶನ್ ಕೇಳ್ತಾರ. ಹಾಗಾದ್ರೆ ಎರಡು ಸಂಖ್ಯೆ ಕೊಟ್ಟಾರ ಎಷ್ಟು? 38 ಮತ್ತು 4 ಕೊಟ್ಟಾರ. ಹಾಗಾದ್ರೆ ಏನ್ ಹೇಳಿನಿ? ಒಂದು ಬಾರಿ ಪ್ಲಸ್ ಮಾಡ್ಬೇಕು, ಒಂದು ಬಾರಿ ಮೈನಸ್ ಮಾಡ್ಬೇಕು. ಹಾಗಾದ್ರೆ ಒಂದು ಬಾರಿ ಪ್ಲಸ್ ಮಾಡಿದಾಗ 42 ಇಂಟು, ಹಾಗಾದ್ರೆ ನೆಕ್ಸ್ಟ್ ಇಲ್ಲಿ ಮೈನಸ್ ಮಾಡಿದಾಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕೇಳಿದಾಗ 34, 34 ಡಿವೈಡೆಡ್ ಬೈ 4. ಹಾಗಾದ್ರ ಈ ಒಂದು ಆನ್ಸರ್ ಅನ್ನ ಏನ್ ಮಾಡ್ಬೇಕಂದ್ರ ನೀವು ಎಷ್ಟು ಬರ್ತೈತಿಲ್ಲ ಅಷ್ಟ ಎ ಬರ್ತೈತೋ, ಬಿ ಬರ್ತೈತೋ, ಸಿ ಬರ್ತೈತೋ, ಡಿ ಬರ್ತೈತೋ ಅಂತೇಳಿ ಏನ್ ಮಾಡ್ಬೇಕು, ಒಂದು ಕಮೆಂಟ್ ಮೂಲಕ ತಿಳಿಸೋದ್ರ ಮೂಲಕ ಪ್ರೋತ್ಸಾಹ ನೀಡಬೇಕು. ನೆಕ್ಸ್ಟ್ ಕ್ವಶನ್, ಓಕೆ ನೋಡ್ರಿ, ಇಲ್ಲಿ ಒಂದು ಸಂಖ್ಯೆಯನ್ನು ಒಂದು ಸಂಖ್ಯೆ ಮೂರನೇ ಒಂದರಷ್ಟು, ಮೂರನೇ ಒಂದರಷ್ಟು, ನೆಕ್ಸ್ಟ್ ಆರನೇ ಒಂದರಷ್ಟು, ನೆಕ್ಸ್ಟ್ ಮೂರನೇ ಎರಡರಷ್ಟು, 64, 64 ಆ ಸಂಖ್ಯೆ ಯಾವುದು? ಏನ್ ಕ್ವಶನ್ ಕೇಳ್ಯಾರ ನೋಡ್ರಿ. ಇಲ್ಲಿ ಒಂದ್ ಸೆಕೆಂಡ್, ಮೂರನೇ ಒಂದರಷ್ಟು, ಓಕೆ, 1 ಪಾಯಿಂಟ್. ಇಲ್ಲಿ ಆರನೇ ಒಂದರಷ್ಟು, ಇದು ಎರಡನೇ ಪಾಯಿಂಟ್, ಇಲ್ಲಿ ಒಂದನೇ ಪಾಯಿಂಟ್, ಇದು ಎರಡನೇ ಪಾಯಿಂಟ್. ಮೂರನೇ ಎರಡರಷ್ಟು, ಇದು ಮೂರನೇ ಪಾಯಿಂಟ್. ಹಾಗಾದ್ರೆ 64 ಅನ್ನೋದು ಇದು ನಾಲ್ಕನೇ ಪಾಯಿಂಟ್. ಇಷ್ಟ ಒಂದು 4 ಪಾಯಿಂಟ್ಗಳು ಅದಾವ. 4 ಪಾಯಿಂಟ್ಗಳ ಆಧಾರಿತ ಮೇಲೆ ಆಪ್ಷನ್ಸ್ ಎ ಆಗುತ್ತೋ, ಬಿ ಆಗುತ್ತೋ, ಸಿ ಆಗುತ್ತೋ ಅಂತೇಳಿ ನಾವು ಚೆಕ್ ಮಾಡೋದಂತೆ. ಆಪ್ಷನ್ಸ್ ಎ 1200, ಸಾರಿ, 1278, options B 1782, options C 1728, options D 3456. ಹಾಗಾದ್ರ ಕೊಟ್ಟಿರುವ ಒಂದು ಕ್ವಶನ್ ಮೂಲಕ ಏನ್ ಮಾಡೋಣ, ಯಾವ ಒಂದು ಆಪ್ಷನ್ಸ್ ಆಗುತ್ತ ಅಂತೇಳಿ ಚೆಕ್ ಮಾಡೋಣ ಅಂತ. ಹಾಗಾದ್ರೆ ಮೂರನೇ ಒಂದರಷ್ಟು ಇಂಟು ಇಂಟು, ಹಾಗಾದ್ರೆ ಆರನೇ ಒಂದರಷ್ಟು ಆರು, ಆರನೇ ಒಂದರಷ್ಟು ಇಂಟು ಮೂರನೇ ಎರಡರಷ್ಟು, ಮೂರನೇ ಎರಡರಷ್ಟು is equal to ಅದು ಎಷ್ಟಾಗೈತೆ ಅಂತ 64. ಹಾಗಾದ್ರೆ ಆ ಸಂಖ್ಯೆ ಯಾವ್ದಂತೇಳಿ ಕಂಡು ಹಿಡಿಬೇಕಾಯ್ತು. ಹಾಗಾದ್ರೆ ಇಲ್ಲಿ 3 into 6 into 3 divided by 1 into 1 into 2. ಹಾಗಾದ್ರೆ ಕೆಳಗಿನ ಮ್ಯಾಲ ಬರ್ತೀನಿ, ಮ್ಯಾಲಿನ ಕೆಳಗೆ ಬರ್ತೀನಿ ಅಷ್ಟೇ, ಮತ್ತೇನು ಬೇರೆ ಏನು ಮಾಡಿಲ್ಲ. Is equal to 64. ಹಾಗಾದ್ರ ಇಲ್ಲಿ ಇನ್ನೊಂದ್ ಸೆಕೆಂಡ್ ಗಮನ ಕೊಡ್ರಿ. ಇಲ್ಲಿ ಎರಡು ಒಂದಲೇ ಎರಡ ಮೂರ್ಲೆ, ಈಗೇನು ಉಳಿತೀಗ 3 ಇಂಟು 3 ಇಂಟು 3 ಡಿವೈಡೆಡ್ ಬೈ 1 1 1 1, ಒಂದರ ವ್ಯಾಲ್ಯೂ ಏನಿರ್ತೈತಿ ಒಂದೇ ಇರ್ತದ, ಬಿಟ್ಟು ಬಿಡ್ರಿ. ಹಾಗಾದ್ರ ಇಂಟು 64 ಇಲ್ಲೇ ಇಟ್ಕೊಂಡ್ಬಿಡ್ರಿ. ಹಾಗಾದ್ರ ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ 27, 27 ಇಂಟು 64, 27 ಇಂಟು 64 ಎಷ್ಟಾಕೈತಿ ಅಂದ್ರ ಎಷ್ಟಾಕೈತಿ ನೋಡ್ರಿ, 1728 ಆಕೈತಿ ನೋಡ್ರಿ. ಇವೆರಡು ಸಂಖ್ಯೆಗಳನ್ನ ಇಂಟು ಮಾಡಿದಾಗ 1200, ಸಾರಿ, 1728 ಆನ್ಸರ್ ಆಕೈತಿ. ನೆಕ್ಸ್ಟ್ ನೋಡ್ರಿ, ಓಕೆ, ಒಂದು ನಿಮಗ ಕೊಡ್ತೀವಿ, ಒಂದು ಏನ್ ಮಾಡ್ರಿ, ಇದನ್ನ ಏನ್ ಮಾಡ್ರಿ ಅಂದ್ರ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗಾದ್ರೆ ಇಲ್ಲಿ ಏನ್ ಕೊಟ್ಟಾರ, ಒಂದು ಸಂಖ್ಯೆಯ ಐದನೇ ಎರಡರಷ್ಟು 1 ಪಾಯಿಂಟ್, ಐದನೇ ಎರಡರಷ್ಟು 1 ಪಾಯಿಂಟ್, ಮೂರನೇ ಒಂದರಷ್ಟು ಎರಡನೇ ಪಾಯಿಂಟ್, ಮೂರನೇ ಎರಡರಷ್ಟು ಮೂರನೇ ಪಾಯಿಂಟ್, 16 ಅನ್ನೋದು ನಾಲ್ಕನೇ ಪಾಯಿಂಟ್. ಇದು ಕೂಡ 4 ಪಾಯಿಂಟ್ಗಳ ಆಧಾರ ಇಟ್ಟುಕೊಂಡು ಆಪ್ಷನ್ಸ್ ಎ ಆಕೈತೋ, ಆಪ್ಷನ್ಸ್ ಬಿ ಆಕೈತೋ, ಆಪ್ಷನ್ ಸಿ ಆಕೈತೋ, ಆಪ್ಷನ್ಸ್ ಡಿ ಆಗತ್ತೋ ಅಂತೇಳಿ ಒಂದು ಕಮೆಂಟ್ ಮೂಲಕ ಏನ್ ಮಾಡ್ಬೇಕು, ತಿಳಿಸ್ಬೇಕು. ಹಾಗಾದ್ರ ಐದನೇ ಎರಡರಷ್ಟು ಅಂದ್ರ ಐದು, ಐದನೇ ಎರಡರಷ್ಟು ಇಂಟು ಮೂರನೇ ಒಂದರಷ್ಟು, ಮೂರನೇ ಒಂದರಷ್ಟು, ನೆಕ್ಸ್ಟ್ ಪಾಯಿಂಟ್ ಇಂಟು ಮೂರನೇ ಎರಡರಷ್ಟು, ಮೂರನೇ ಎರಡರಷ್ಟು is equal to 16. ಹಾಗಾದ್ರ ಇಲ್ಲಿ ನೋಡ್ರಿ, 5 into 3 into 3 divided by 2 into 1 into 2 ಹಾಗೆ is equal to 16. ಹಾಗಾದ್ರ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಯಾವ್ದಾರು ಹೋಗುತ್ತೆ? ಹೋಗಲ್ಲ. ಹೋಗಲ್ಲ ಅಂದ್ರೆ ಏನ್ ಮಾಡ್ಬೇಕಾ? ಕೆಳಗಿನ ಒಂದು ಎರಡು ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಈ ಕಡೆ ಮಾಡಿ. ಓಕೆ, ಈ ಕಡೆ ನಾಲ್ಕು ನೋಡ್ರಿ, ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ನಾಲ್ಕು, 5 into 3 into 3 is equal to 16. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕಲೆ ನಾಲ್ಕು ಒಂದ್ಲೆ ನಾಲ್ಕು ನಾಲ್ಕಲೆ. ಹಾಗಾದ್ರೆ ಐದು ಮೂರ್ಲೆ 15, 15 ಮೂರ್ಲೆ 45, 45, 45 ಇಂಟು 4. ಹಾಗಾದ್ರೆ ಎಷ್ಟು ಆಕೈತೆ ಅಂತೇಳಿ ಈ ಆನ್ಸರನ್ನ ಏನ್ ಮಾಡ್ಬೇಕು, ಕಮೆಂಟ್ ಮೂಲಕ ತಿಳಿಸ್ಬೇಕು. ಓಕೆ, ಇಷ್ಟ ಏನದಾವ ಅಂದ್ರ ಇಷ್ಟೇ ಕ್ವಶನ್ಗಳ ಅದಾವ. ನೆಕ್ಸ್ಟ್ ಮುಂದಿನ ಒಂದು ತರಗತಿಯಲ್ಲಿ ಒಂದು ಚಾಪ್ಟರ್ ವೈಸ್ ಏನ್ ಮಾಡೋಣ ಅಂತ ಒಂದು ಕ್ವಶನ್ಗಳನ್ನ ನೋಡ್ತಾ ಹೋಗೋಣ. ಒಂದು ಸಂಪೂರ್ಣವಾಗಿ ನಾಳೆಯ ದಿನದಂದು ಸಂಪೂರ್ಣವಾಗಿ ಒಂದು ಚಾಪ್ಟರ್ ಅನ್ನ ಏನ್ ಮಾಡೋಣ ಅಂತ ಒಂದು ರೈಲ್ವೆ ಸಮಸ್ಯೆ ಮೇಲೆ ಆಗಿದ್ರ ಆಯ್ತು, ಕಾಲ ಮತ್ತು ಕೆಲಸ ಆಯ್ತು, ಎಲ್ಲಾ ಚಾಪ್ಟರ್ಗಳ ಆಧಾರಿತ ಮೇಲೆ ಇಲ್ಲಿ ಕ್ವಶನ್ಗಳನ್ನ ಏನ್ ಮಾಡಿದ್ವಿ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಕ್ವಶನ್ಗಳನ್ನ ತಗೊಂಡಿವಿ. ಇನ್ನೇನ್ ಮಾಡೋಣ ಅಂದ್ರೆ ಒಂದು ಚಾಪ್ಟರ್ ವೈಸ್ ಕರೆಕ್ಟ್ ಒಂದು ತಗೊಂಡ್ರೆ ಒಂದು ಗಂಟೆ ಒಳಗೆ ಒಂದು ಚಾಪ್ಟರ್ ಕರೆಕ್ಟ್ ಆಗಿ ಒಂದು ಏನ್ ಮಾಡ್ಬೇಕು, ಸಂಪೂರ್ಣವಾಗಿ ಮುಗಿಸ್ಕೊಡುವಂತ ಒಂದು ಕಾರ್ಯ ಮಾಡೋಣ ಅಂತ. ಓಕೆ, ಇಲ್ಲಿವರೆಗೆ ನೋಡಿದಕ್ಕ ಧನ್ಯವಾದಗಳು.